ನೋಡ್ರಿ ಮಕ್ಕಳ, ನಾಳೆ ನಿಮ್ದು ಪಕ್ಕದ ಊರಿನ ಸ್ಕೂಲ್ ಅವ್ರ ಜೊತೆ ನಿಮ್ದು ಖೋಖೋ ಮ್ಯಾಚ್ ಇದೆ. ಅದಕ್ಕೆ ಇವತ್ತು ಚೆನ್ನಾಗೆಲ್ಲ ಪ್ರಾಕ್ಟೀಸ್ ಮಾಡಬೇಕು. ಇವತ್ತು ಯಾರು ಬೇಗ ಮನೆಗೆ ಹೋಗ್ಬೇಡಿ, ಪ್ರಾಕ್ಟೀಸ್ ಎಲ್ಲ ಮುಗಿಸ್ಕೊಂಡು ಆಮೇಲೆ ಮನೆಗೆ ಹೋಗಿ.
ಸರಿ ಸರ್.
ಸರಿ, ಹಾಗಾದ್ರೆ ಎಲ್ಲರೂ ಗ್ರೌಂಡಿಗೆ ನಡೀರಿ, ಬೇಗ ನಡೀರಿ.
ಲೋ, ಎಲ್ಲಾರು ಇವತ್ತು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಬಿಟ್ಟು ನಾಳೆ ಅಲ್ಲಿ ಚೆನ್ನಾಗಿ ಆಡಿ ನಾವೇ ವಿನ್ ಆಗೋಣ ಕಣ್ರೋ. ಎಲ್ಲರೂ ಚೆನ್ನಾಗಿ ಆಡ್ರೋ.
ಸರಿ, ಯಾರು ಫಸ್ಟ್ ಫೀಲ್ಡ್ ಮಾಡೋದು?
ಸರ್, ನಾನು ಪ್ರದೀಪ್ ಫಸ್ಟ್ ಫೀಲ್ಡ್ ಮಾಡ್ತೀವಿ ಸರ್.
ಸರಿ, ಹಾಗಾದ್ರೆ ಸ್ಟಾರ್ಟ್ ಮಾಡಿ. ಇಬ್ರು ಒಂದ್ ಹತ್ರನೇ ನಿಂತ್ಕೋಬೇಡಿ. ಏ ಪ್ರದಿ, ನೀನ್ ಈ ಕಡೆ ಬಾ, ನೀನ್ ಮಂಜು ಆ ಕಡೆ ಇರು. Ready, steady, go.
Kho kho.
ಲೇ ಸುರೇಶ, ಇಷ್ಟು ನಿಧಾನಕ್ಕೆ ಓಡಿದ್ರೆ ನೀನು ಅವ್ರನ್ನ ಮುಟ್ಟದಂಗೆ ಗೆದ್ದಂಗೆ. ನೀನು ಫಾಸ್ಟಾಗಿ ಜೋರಾಗಿ ಓಡು, ಜೋರಾಗಿ ಓಡಿ ಖೋ ಕೊಡು.
ಖೋ ಖೋ. ಲೇ ಓಡ, ಬೇಗ ಓಡ, ಓಡು. ಖೋ.
ಬೇಗ ಓಡ್ರಲೇ, ಓಡ್ರ ಬೇಗ.
ಲೇ ಓಡ್ರ ಬೇಗ, ಒಬ್ರನ್ನಾದ್ರೂ ಔಟ್ ಮಾಡ್ರು.
ಖೋ, ಓಡಲಿ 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 ಓಡ.
Out sir. Out Pradeep, out.
ಏ ಮಂಜ, ಸಿಗ್ಬೇಡ ಕಣೋ, ಜೋರಾಗಿ ಓಡೋಗೋ. ಖೋ, ಓಡ ಓಡಲೆ ಸುರೇಶ, ಓಡು. ಖೋ, ಓಡ ಓಡಲೆ. ಏ ಮಂಜ, ಓಡ, ಸಿಗ್ಬೇಡ, ಓಡ ಓಡ, ಔಟ್ ಆಗ್ತೀಯ, ಓಡು. ಖೋ, ಓಡು ಓಡು ಓಡ, ಇಲ್ಲೇ ಇದ್ದಾನೆ, ಓಡು. ಖೋ ಖೋ, ಓಡಲೆ, ಇಲ್ಲೇ ಇದ್ದಾನೆ, ಬೇಗ ಓಡು ಓಡು, ಮುಟ್ಟು. ಸರ್, ಔಟ್ ಸರ್. ಇಲ್ಲ ಸರ್, ಅವ್ನು ಲೈನ್ ಕ್ರಾಸ್ ಮಾಡ್ದ ಸರ್.
ಔಟ್ ಇಲ್ಲ, ನೀನ್ ಆಡು.
ಖೋ, ಲೇ ಸುಬ್ಬು, ಓಡ, ಇಲ್ಲೇ ಅದನ್, ಜೋರ ಹೊಡಿಯ ಹೇಳ್ತೀನಿ.
ಓಡ ಓಡು ಸುಬ್ಬು, ಓಡು ಓಡು.
ಖೋ, ಸುರೇಶ ಇಲ್ಲೇ ಅದನೆ ಕಣೋ, ಬೇಗ ಡೈ ಹೊಡಿಯೋ. ನಾನು ಡೈ ಹೊಡಿಯದ? ಏ, ನನಗ್ ಬರಲ್ಲ ಕಣೋ. ಲೈ, ಇನ್ನೇನ ಬರುತ್ತೆ ನಿನಗೆ? ಡೈ ಹೊಡಿಯಲ್ಲ ಎದ್ದು. ಹ್ಮ್, ಇಲ್ಲೇ ಅದನೆ, ಎಷ್ಟೊತ್ತಿಂದ ಆಟ ಆಡಿಸ್ತದನ ಅವನು. ಹೋಗ, ಜೋರಾಗಿ ಮುಟ್ಟು ಹೋಗಲಿ. ಲೇ ಓಡ ಓಡ ಮಂಜ, ಬಂದ ಕಣೋ, ಮುಟ್ತಾನೆ, ಓಡು ಓಡು. ಬಿಡ್ಬೇಡ ಕಣೆ ಸುರೇಶ, ಮುಟ್ಟು ಮುಟ್ಟು ಸುರೇಶ, ಮುಟ್ಟು. ನಿನ್ ಕೈಲಿ ಏನು ಆಗಲ್ಲ ಕಣೋ. ಅವ್ನ್ ಕಣ್ಣೆದ್ರಿಗಿದ್ದು ಡೈ ಹೊಡೆದು ಮುಟ್ಟು ಅಂದ್ರೆ ಅದನ್ನು ಮುಟ್ಟಕ್ಕಾಗ್ಲಿಲ್ಲ ನಿನ್ ಕೈಲಿ. ಖೋ. ಲೋ ಮಂಜ, ಓಡ ಬಂದ, ಓಡು ಓಡು, ಸಿಗ್ಬೇಡ ಕಣೋ, ಚೆನ್ನಾಗಿ ಆಟ ಆಡ್ಸು. ಖೋ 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 ಖೋ. ಲೇ ಬಿಡ್ಬೇಡ ಕಣ, ಮುಟ್ಟು ಮುಟ್ಟವನ್ನ ಈಗ ಬಿಡ್ಬೇಡ ಕಣ, ಡೈ ಹೊಡಿಯೋ ಜೋರಾಗೆ. ಓಡೋ ಮಂಜ ಬಂದ ಕಣ, ಓಡು ಓಡು. ಖೋ. ಲೇ ಬೇಗ ಓಡು, ಇಲ್ಲಿ ಇದಾನೆ, ಜಂಪ್ ಹೊಡಿಯೋ. ಖೋ ಖೋ. ಲೇ ಬಿಡ್ಬೇಡ ಕಣ, ಮುಟ್ಟು ಮುಟ್ಟು ಮುಟ್ಟು, ಡೈ ಹೊಡಿಯೋ. Out sir.
Manja out. Super ಕಣ ವೆಂಕಿ, ಎರಡೂನು ನೀನೇ ಔಟ್ ಮಾಡಿದೆ. ತುಂಬಾ ಚೆನ್ನಾಗಿ ಓಡ್ತೀಯ ನೀನು, ತುಂಬಾ ಚೆನ್ನಾಗಿ ಡೈ ಹೊಡೆಯೋದು ಕಲ್ತಿದೀಯ.
Thank you sir.
ನೋಡಿ ಪ್ರದಿ, ಮಂಜ, ಅವನು ಎಷ್ಟು ಚೆನ್ನಾಗಿ ವೆಂಕಿ ಡೈ ಹೊಡೆದ ಅಂತ ಹೇಳ್ಬಿಟ್ಟು ಹಂಗೆ ಡೈ ಹೊಡಿಯೋದನ್ನ ಕಲಿಬೇಕು. ಆವಾಗಲೇ ಅವ್ರು ಎಷ್ಟು ದೂರ ಇದ್ರೂ ಮುಟ್ಟಕ್ಕಾಗೋದು.
ಸರಿ ಸರ್.
ಎಲ್ಲರೂ ತುಂಬಾ ಚೆನ್ನಾಗಿ ಆಡ್ತಾ ಇದ್ದೀರಾ, ಚೆನ್ನಾಗಿ ಆಡೋದನ್ನ ಕಲ್ತಿದ್ದೀರಾ. ಫೀಲ್ಡಿಂಗ್ ಚೆನ್ನಾಗಿ ಮಾಡೋದನ್ನ ಕಲಿ. ಎಷ್ಟು ಚೆನ್ನಾಗಿ ಆಟ ಆಡಿಸ್ತೀರೋ ಅಷ್ಟು ಒಳ್ಳೇದು. ಸರಿ, ಈಗ ನೀವಿಬ್ರು ಕುತ್ಕೊಳ್ಳಿ. ವೆಂಕಿ ಮತ್ತೆ ಸುಬ್ಬು ನೀವಿಬ್ರು ಫೀಲ್ಡ್ ಮಾಡಿ.
ಲೇ ನಿಮ್ಮಿಬ್ರು ಈಗ ಒಂದೇ ನಿಮಿಷಕ್ಕೆ ಔಟ್ ಮಾಡ್ತೀನಿ ನೋಡ್ರಿ. ಹಾ ಫಸ್ಟ್ ಮಾಡಪ್ಪ ನೋಡೋಣ ಆಮೇಲೆ. ನೋಡ್ರ ಇವಾಗ ಹೆಂಗ್ ಔಟ್ ಆಗ್ತೀರಾ 5 ನಿಮಿಷಕ್ಕೆ ಅಂತ ಹೇಳ್ಬಿಟ್ಟು.
Okay, ready steady go.
ಖೋ. ಲೇ ಮಂಜ ಬಿಡ್ಬೇಡ ಕಣ ಅವನ್ನ, ಹೊಡಿಯ ಜಂಪ. ಖೋ ಖೋ. ಲೇ ಪ್ರದಿ ಡೈ ಹೊಡಿಯೋ, ಬಿಡ್ಬೇಡ ಅವನ್ನ. Out sir.
Out.
ಖೋ. ಮಂಜ ಬಿಡ್ಬೇಡ ಕಣ, ಡೈ ಹೊಡಿಯೋ ಡೈ ಹೊಡಿಯೋ. ಖೋ ಖೋ ಖೋ. ಲೇ ಎದ್ದೇಳಿ, ಯಾಕೆ ಕೋ ಕೊಟ್ಟಿದ್ದೀನಿ ಕಣೋ, ಎದ್ದೇಳು. ಯಾಕೆ ರುಂಡಿ ಬಗ್ಸಂಗ್ ಕುತ್ಕೊಂಡಿದೀಯಾ? ಲೋ ಪ್ರದಿ, ಯಾಕೋ ಸುವಂಟ ಕಾಲ್ ಹಿಡ್ಕೊಂಡ್ಬಿಟ್ಟಿದ್ಯಾ ಕಣೋ, ಬೇರೆ ಕೋ ಕೊಡು, ಎದ್ದೊಳಕ್ ಆಗ್ತಾ ಇಲ್ಲ ಕಣೋ. ಅಯ್ಯಯ್ಯೋನ PT sir ನೋಡಿದ್ರೆ ಬೈತಾರ ಕಣ. ಲೇ ಲೇ ಪ್ಲೀಸ್ ಕಣೋ, ಆಗ್ತಾ ಇಲ್ಲ ಎದ್ದೇಳೋಕಿ, ಬೇರೆ ಕೋ ಕೊಡು. ಖೋ ಖೋ. ಲೇ ಲೇ ಈಗ ಬಿಡ್ಬೇಡ ಕಣೋ ಮಂಜ, ಡೈ ಹೊಡಿಯೋ ಡೈ ಹೊಡಿಯೋ.
Venki out. ಎಲ್ಲರೂ ತುಂಬಾ ಚೆನ್ನಾಗಿ ಆಡಿದ್ರಿ. ಎಲ್ಲಾರು ನಾಳೆ ಇದಕ್ಕಿನ್ನ ಚೆನ್ನಾಗಿ ಆಡ್ಬೇಕು. ನಾಳೆ ಕೋಕೋ ಪಂದ್ಯನ ಗೆದ್ಕೊಂಡ್ ಬರ್ಲೇಬೇಕು, ಗೊತ್ತಾಯ್ತಾ?
ಸರಿ ಸರ್, ಇದಕ್ಕಿನ್ನ ಚೆನ್ನಾಗಿ ಆಡ್ತೀವಿ ಸರ್.
ಹಾ, ಎಷ್ಟು ಪ್ರಾಕ್ಟೀಸ್ ಮಾಡ್ತಿರೋ ಅಷ್ಟು ಚೆನ್ನಾಗಿ ಆಡಕ್ ಬರುತ್ತೆ.
ಸರಿ ಸರ್.
ಸರಿ ಸರ್. ಸರಿ, ಹಾಗಾದ್ರೆ ಎಲ್ಲಾರು ಇನ್ನೊಂದ್ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಬಿಟ್ಟು ಆಮೇಲೆ ಮನೆಗೆ ಹೋಗಿ, ಆಯ್ತಾ?
ಆಯ್ತು ಸರ್. ಲೇ ಎಲ್ಲರೂ ಕೇಳಿಸ್ಕೊಳ್ರು, ಈಗ ಇನ್ನೊಂದ್ಸಲಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡೋಣ. ನಾಳೆ ಏನೇ ಆದ್ರೂ ಕೋಕೋ ಪಂದ್ಯ ಗೆದ್ಕೊಂಡ್ ಬರ್ಲೇಬೇಕು ಕಣ್ರ.
ನೋಡಿರಲ್ಲ ಗೆಳೆಯರೇ, ನಮ್ಮ ಸ್ಕೂಲಲ್ಲಿ ನಾವು ಹೇಗೆ ಖೋಖೋ ಆಡ್ತೀವಿ ಅಂತ ಹೇಳ್ಬಿಟ್ಟು. ನಿಮ್ಮ ಸ್ಕೂಲಲ್ಲೂ ಇದೇ ಥರ ಖೋಖೋ ಪಂದ್ಯಾವಳಿ ಆಟ ಆಡಿದ್ದೀರಾ? ಪ್ಲೀಸ್ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.